ನಾನು ಅದನ್ನು ಸ್ಟಾಪ್ ಮಾಡಿ ಅಂತ ಹೇಳ್ತಿಲ್ಲ. ನನ್ನ ಕಾಂಗ್ರೆಸ್ ಮಿತ್ರರು, ಯಾಕಂದ್ರೆ ನಾನು ಕಾಂಗ್ರೆಸ್ ಕುಟುಂಬದಲ್ಲಿ ಇದು ಬಂದಂತವನು, ಬಹಳ ನೋವಾಗ್ಬಿಟ್ಟಿದೆ ಅವ್ರಿಗೆ. ಅಲ್ಲಿ ಎಲ್ಲೋ ದೇವರಾಜೇಗೌಡ ತನಿಖೆ ದಿಕ್ಕು ತಪ್ಪಿಸ್ತಾರೆ, ಖಂಡಿತ ಇಲ್ಲ. ತನಿಖೆಗೆ ನನ್ನ ಸಪೋರ್ಟ್ ಇದೆ, ಪುಷಪ್ ಇದೆ ನಂದಲ್ಲಿ. ಒಂದ್ ನನ್ನ ಹೋರಾಟ ಏನಂದ್ರೆ ಒಂದು ಸೈಡ್ ತನಿಖೆಯನ್ನು ಮಾಡಬೇಡಿ, ಎರಡೂ ತನಿಖೆಯನ್ನು ಮಾಡಿ ಏಕಕಾಲದಲ್ಲಿ. ಒಂದು ಲೈಂಗಿಕ ದೌರ್ಜನ್ಯ ಮತ್ತು ಪೆನ್ಡ್ರೈವ್ ಹಂಚಿಕೆ ಮಾಡಿರೋದಲ್ಲಿ ಇಲ್ಲಿ ಯಾವ ವ್ಯಕ್ತಿ ಬೇಲ್ ರಿಜೆಕ್ಟ್ ಆಗ್ತದೆ, ಆಂಟಿಸಿಪೇಟರಿ ಬೇಲ್ ರಿಜೆಕ್ಟ್ ಆಗ್ತದೆ, ಆ ಸೆಕೆಂಡ್ ಅಲ್ಲಿ ನೀವು ಹೋಗಿ ಆ ವ್ಯಕ್ತಿಯನ್ನು ಬಂಧಿಸ್ತೀರಾ. ನೀವಲ್ಲಿ ಪೊಲೀಸ್ ಇಲಾಖೆ ಪೊಲೀಸ್ ಅಧಿಕಾರಿಗಳು ನೀವಲ್ಲಿ ಅದು ಯಾವ ಹಂತದಲ್ಲಿ ಅವ್ರನ್ನ ಬಂಧಿಸ್ತೀರಾ ಅಂತ ಅಂದ್ರೆ, ನಮ್ಮ ರಾಜ್ಯದ ಒಕ್ಕಲಿಗ ಸಮುದಾಯವು ರಾಷ್ಟ್ರಾದ್ಯಂತ ತಲೆ ಬಗ್ಗಿಸುವಂತ ಒಂದು ಕೆಲಸ ಆಯಿತು ಅಲ್ಲಿ ಅವತ್ತು ಆ ದಿನ. ಅಲ್ಲಿ ನಮಗೇನು ಬೇಜಾರಿಲ್ಲ, ಕಾನೂನು ತಮ್ಮ ಕಾನೂನು ಪ್ರಕ್ರಿಯೆ ಮಾಡಿದ್ದೀರಾ, ಬಂಧಿಸಿದ್ರೆ ನಿಮ್ಗೆ ಮುಕ್ತ ಸ್ವಾಗತ ಇದೆ ಅಲ್ಲಿ. ಆದರೆ ಒಬ್ಬ ಆರೋಪಿ ಸ್ಥಾನದಲ್ಲಿರುವಂತ ವ್ಯಕ್ತಿ ನೇರವಾಗಿ ಅಶ್ಲೀಲ ವಿಡಿಯೋ ನನ್ನ ಬಳಿನೇ ಇದೆ ಅಂತ ಹೇಳಿ ಅವನೇ ಒಪ್ಕೊಂಡು ಅವನೇ ಪೆನ್ಡ್ರೈವ್ ತಂದು ನಿಮ್ಮ ತನಿಖಾಧಿಕಾರಿಗಳಿಗೆ ಕೊಟ್ಟ ನಂತರ ಅವನ್ನ ಬಂಧಿಸಲ್ಲ ನೀವಲ್ಲಿ. ವಿಶೇಷ ಏನು ಅಂತಂದ್ರೆ ಇವತ್ತು ಅವನು ಬೇಲ್ ರಿಜೆಕ್ಟ್ ಆಗಿದೆ. ಇವತ್ತು ಅವನು ಯಾವ ವ್ಯಕ್ತಿ ಆಂಟಿಸಿಪೇಟರಿ ಬೇಲ್ ಬೇಕು ಅಂತ ಅಂತೇಳಿ ಬೇಲ್ ಅಪ್ಲಿಕೇಶನ್ ಹಾಕೊಂಡಿದ್ದ, ಆ ವ್ಯಕ್ತಿಯ ಬೇಲ್ ರಿಜೆಕ್ಟ್ ಆಗಿದೆ ಅಲ್ಲಿ. ಬಹಳ ಗಂಭೀರವಾದ ವಿಚಾರ ಏನು ಅಂತ ಅಂದ್ರೆ, ಈ ಪೆನ್ಡ್ರೈವ್ ವಿಚಾರ ಯಾವ ಹೊರಗೆ ಬಂತೋ ರಾಜ್ಯ ಸರ್ಕಾರದಲ್ಲಿ ತಲ್ಲಣ ಪ್ರಾರಂಭ ಆಯಿತು. ಏನಾಗ್ತಾ ಇದೆ ಅಂತಂತ ಹೇಳಿ ನನ್ನ ಜೊತೆ ಸಂಧಾನಕ್ಕೆ ಬಂದು ಅಂತ ನಾನು ಮೊನ್ನೆ ಮಾಧ್ಯಮದಲ್ಲಿ ಹೇಳಿದೆ. ನಾನಲ್ಲಿ ಯಾರೋ ಮಹಾತ್ಮರು ಹೇಳಿದ್ರು, ಅವನಿಗೆ ಖರ್ಚಿಗೆ ಕಾಸಿತ್ತಿಲ್ಲ ಪಾಪ, ನಮ್ಮ ತಕ್ಕ ಮೇಲ್ ಬಿದ್ದು ಮೇಲ್ ಬಿದ್ದು ಬರ್ತಾ ಇದ್ದ ಅಂತ ಹೇಳಿ ತಮ್ಮ ಮಾಧ್ಯಮದ ಮುಂದೆ ನನ್ನ ಎರಡು ಫೋನ್ಗಳನ್ನ ಕೊಡ್ತೀನಿ. ಆ ಪುಣ್ಯಾತ್ಮ ಏನಾರ ನನ್ನಿಂದ ಅವನಿಗೆ ಔಟ್ ಗೋಯಿಂಗ್ ಕಾಲ್ ಹೋಗಿದೆಯೋ ಅಥವಾ ಆ ಪುಣ್ಯಾತ್ಮನೇ ನನಗೆ ಫೋನ್ ಮಾಡಿದಾನ, ನೀವೆಲ್ಲಿದ್ರ ಅಂತ ನನ್ನ ಕರ್ಸ್ಕೊಂಡಿದಾನ, ಎಷ್ಟು ಸಾರಿ ಭೇಟಿ ಮಾಡಿದಾನೆ, ಏನೇನ್ ಮಾಡಿದಾನೆ ಅಂತಂತೇಳಿ ಈ ರಾಜ್ಯದ ಜನತೆ ತಿಳಿಬೇಕಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.